ಇದು ವಿಜಯದ ಸಂಕೇತವಾಗಿ ಆಚರಿಸುವಂತ ವಿಜಯದ ಹಬ್ಬ, ನಾಡ ಹಬ್ಬ, ದಸರಾ ಹಬ್ಬ, ವಿಜಯದಶಮಿ.
ಹ್ಮ್ ಹ್ಮ್
ಇವತ್ತು ಅಂದ್ರೆ ರಕ್ಕಸರನ್ನ ಸಂಹರಿಸಿ ಜಗನ್ಮಾತೆ ವಿಜಯ ಸಾಧಿಸಿದಂತ ದಿನ. ತಾಯಿ ಚಾಮುಂಡೇಶ್ವರಿ ರಕ್ಕಸನನ್ನ ಸಂಹರಿಸಿ ಅದರ ಸಂಕೇತ. ಚಾಮುಂಡೇಶ್ವರಿ ಮಹಿಷಾಸುರನನ್ನ ವಧಿಸಿದಂತಹ ದಿನ ಇದು. ಪಾಂಡವರು ಮತ್ತು ಶತ್ರುಗಳನ್ನ ಮಣಿಸಿದಂತಹ ದಿನ. ದಸರೆಯ ಕೊನೆಯ ದಿನವೇ ವಿಜಯದಶಮಿ. ಈ ದಿನ ಯಾವುದೇ ಕಾರ್ಯ ಆರಂಭಿಸಿದ್ರು ಕೂಡ ವಿಜಯ ಅಂತಾನೆ ಹೇಳಲಾಗುತ್ತೆ. ಇವತ್ತು ಏನೇ ನೀವು ಆರಂಭ ಮಾಡಿದ್ರು, ಇವತ್ತು ಏನೇ ನೀವು ಶುರು ಮಾಡಿದ್ರು, ಇಂಥದ್ದು ಮಾಡ್ತೀನಿ ಅಂತ ಅನ್ಕೊಂಡ್ರು ಕೂಡ ಇವತ್ತು ಆರಂಭ ಮಾಡಿದ್ರೆ ಇವತ್ತು ನಿಮಗೆ ವಿಜಯದ ಆರಂಭ ಅಂತಾನೆ ಹೇಳ್ಬೋದು. ಈ ದಿನ ದೇವತಾರಾಧನೆ ಅತ್ಯಂತ ವಿಶೇಷ. ಪಾರಾಯಣಗಳಿಗೆ ಮಂಗಳ ಹಾಡುವ ಸುದಿನ. ರಾಮ ರಾವಣರನ್ನ ಸಂಹರಿಸಿದ್ದು ಇದೇ ದಿನ. ಮಹಾರಾಜರ ಪಾಲಿಗೆ ಈ ದಿನ ವಿಜಯದ ಸಂಕೇತ. ಮೈಸೂರು ರಾಜಮನೆತನಕ್ಕೆ ಈ ದಿನ ಅತ್ಯಂತ ಅತ್ಯದ್ಭುತ ವಿಶೇಷ. ಇವತ್ತು ದಸರಾ 2025ನೇ ದಸರಾ ಸಡಗರ ಅರಮನೆ ನಗರಿ ಸಿದ್ಧವಾಗಿದೆ.
ಹ್ಮ್ ಹೌದು.
ಇದು ಕಳೆದ ಬಾರಿ ವಿಷಲ್ಸು.
ಹ್ಮ್
ನಿಮಗೆ ಅಲ್ಲಿ ನಾನು ಬಹುಶಃ ಈ ವರ್ಷ ಮಿಸ್ ಮಾಡ್ಕೊಳ್ತಾ ಇದ್ದೀನಿ.
ಹ್ಮ್ ಹೌದು, ಪ್ರತಿ ವರ್ಷ ಹೋಗ್ತಿದ್ರಲ್ಲ.
ಅಲ್ಲಿ ಇರ್ತಾ ಇದೆ ದಸರಾ ಅಂತಂದಾಗ ಬಹಳ ಪ್ರಮುಖವಾಗಿ ಅಲ್ಲಿ ಇರ್ತಾ ಇದೆ.
ಹ್ಮ್
ಏನೋ ಒಂದು ಮ್ಯಾಜಿಕ್ ಮಾಡ್ತಾ ಇದೆ. ಬೇರೆ ಬೇರೆ ತರ ಬಟ್ಟೆಗಳನ್ನ ಹಾಕೊಂಡು, ರಾಜನ್ ಡ್ರೆಸ್ ಹಾಕೊಂಡು ರಿಪೋರ್ಟ್ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾ ಇದೆ.
ಹ್ಮ್ ಹಾ ಹಾ
ಈ ಸಲ ಬಹಳ ಅಂದ್ರೆ ಬಹಳ ಮಿಸ್ ಮಾಡ್ಕೊತಾ ಇದ್ದೀನಿ ನಾನು.
ಹ್ಮ್
ಇರ್ಲಿ, ಎಲ್ಲಿದ್ರೇನು, ಕೂತ್ ಮಾತನಾಡ್ಲಿಕ್ಕೆ ಹೇಳೋದಕ್ಕೆ ಯಾವ ಜಾಗ ಆದ್ರೇನು, ಎಲ್ಲಿದ್ರೇನು.
ಹ್ಮ್
ರೆಬೆಲ್ TV ಇವತ್ತು ವಿಶೇಷದಲ್ಲೇ ವಿಶೇಷವಾಗಿ ಇವತ್ತು ಲೈವ್ ಅನ್ನ ನಾವು ಮಾಡ್ತಾ ಇದೀವಿ.
ಎಸ್.
ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ ಯೂಟ್ಯೂಬ್ ನಲ್ಲಿ ಬಹಳ ಪ್ರಮುಖವಾಗಿ.
ಹ್ಮ್ ಹ್ಮ್
ನಿಮಗೆ ಹೆಂಗಿರುತ್ತೆ ಈಗ ಬೆಳಗ್ ಬೆಳಗ್ಗೆ ವೈಬ್ಸು? ಬೆಳಗ್ ಬೆಳಗ್ಗೆ ಎದ್ದು ನಿಮ್ಗೆ 6 ಗಂಟೆ 5 ಗಂಟೆಗೆ ಎದ್ದೇಳ್ತಾ ಇದ್ವಿ, 4:30ಗೆ ಎದ್ದು ಹೋಗಿ ಹೋಗಿ ಅಲ್ಲಿ ಕುತ್ಕೊಂಡ್ಬಿಟ್ರೆ ನಿಮ್ಗೆ ರೆಡಿ ಆಗಿ ಬಿಡ್ತಾ ಇಲ್ಲ ನಮ್ಮನ್ನ ಒಳಗಡೆ.
ಹ್ಮ್ ಹೌದೌದು. ಹ್ಮ್ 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 ಹ್ಮ್
ಬೇಗ ಬಿಡಲ್ಲ, ಒಂದ್ 6 ಗಂಟೆ ಮೇಲೆ ಬಿಡ್ತಾರೆ. ಒಂದಷ್ಟು ಜನ ಪಾಪ ಪಾಸ್ ಆಗಿರಲ್ಲ ನಮ್ಮ ಮಾಧ್ಯಮದವರಿಗೆ, ಅವರು ಈ OB van ಒಳಗಡೆ ಕುತ್ಕೊಂಡ್ಬಿಡ್ತಾರೆ.
ಹ್ಮ್
ಯಾವ್ದಾದ್ರು ಬೇರೆ ಬೇರೆ ಚಾನಲ್ OB ವ್ಯಾನ್ಗಳು ಸ್ಯಾಟಲೈಟ್ ವ್ಯಾನ್ಗಳು ಕುತ್ಕೊಂಡ್ಬಿಟ್ಟು ಸೈ ಅಂತ ಹೋಗ್ಬಿಡ್ತಾರೆ.
ಹ್ಮ್ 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 ಹೌದೌದು.
ಒಂದ್ಸಲ ಒಳಗಡೆ ಎಂಟ್ರಿ ಕೊಟ್ರೆ ಮುಗೀತು, ಆಮೇಲೆ ನಮ್ಮ ಪಾಡಿದವು ಕೆಲಸ ಮಾಡೋದು.
ಹ್ಮ್ ಓಕೆ.
ಎಲ್ಲರಿಗೂ ಪಾಸ್ ಆಲ್ಮೋಸ್ಟ್ ಇರುತ್ತೆ. ಒಬ್ರು ಇಬ್ರಿಗೆ ಡ್ರೈವರ್ಗಳಿಗೆ ಅವ್ರಿಗೆ ಇವ್ರಿಗೆ ಪಾಪ ಇರಲ್ಲ, ಕೊಟ್ಟಿರಲ್ಲ, ಲಿಮಿಟ್ ಕ್ರಾಸ್ ಆಗುತ್ತೆ ಅಂತ ಹೇಳಿ ಕೊಟ್ಟಿರಲ್ಲ.
ಹ್ಮ್ ಹ್ಮ್
ಬಟ್ ಅವ್ರು ಬೇಕೇ ಬೇಕು, ಕೆಲಸ ಮಾಡ್ಲೇಬೇಕಲ್ವಾ, ಅವ್ರಿಲ್ಲ ಅಂದ್ರೆ ನಡೆಯಲ್ಲ.
ಮಾಡ್ಲೇಬೇಕಲ್ಲ. ಹ್ಮ್
ಆಮೇಲೆ ಅಲ್ಲಿ ನಿಮ್ಗೆ ಜಯಮಾರ್ತಾಂಡ ಇದ್ರಲ್ಲಿ ಗೇಟ್ ಬಳಿ, ಮತ್ತೆ ನಿಮ್ಗೆ ಅರಮನೆ ಪ್ಯಾಲೇಸ್ ಸರ್ಕಲ್ ಬಳಿ ಕಂಪ್ಲೀಟ್ ನಿಮ್ಗೆ ವೆಹಿಕಲ್ ಎಲ್ಲ ಸ್ಟಾಪ್ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ನಿಮ್ಗೆ ಜನಗಳಿಗೆ ನೋಡೋದಕ್ಕೆ ಅಲ್ಲಿ ಆ ಕಡೆ ಎಡ ಮತ್ತು ಬಲಭಾಗದಲ್ಲಿ ಸಿದ್ಧತೆಯನ್ನ ಕಲ್ಪಿಸ್ತಾ ಇರ್ತಾರೆ.
ಹ್ಮ್ ಓಕೆ.
ಮತ್ತೆ ಅರಮನೆ ಮುಂಭಾಗದಲ್ಲಿ ನಿಮ್ಗೆ ಒಂದಷ್ಟು ಈ ಸಲ ಎಷ್ಟು 7,000 ಆಸನಗಳು ಅಂತ ಕಾಣುತ್ತೆ.
ಹೌದು.
ಪ್ರತಿ ವರ್ಷ ಇನ್ನೂ ಅಷ್ಟೇ 6, 7, ಈ ವರ್ಷನೂ ಕೂಡ ಅಷ್ಟೇ ಆಸನಗಳನ್ನ ಮಾಡಿದ್ದಾರೆ. ಆಮೇಲೆ ಈ ಬಾರಿ ಲಾಸ್ಟ್ ಟೈಮ್ ಕೊನೆ ಮೂಮೆಂಟ್ ಅಲ್ಲಿ ಕೂಡ ಟಿಕೆಟ್ ಸಿಗ್ತಾ ಇತ್ತು, ಈ ಬಾರಿ ಟಿಕೆಟ್ ಸಿಗ್ತಾ ಇಲ್ಲ. ತುಂಬಾ ಜನ ಕೇಳ್ತಾ ಇದ್ದಾರೆ, ಟಿಕೆಟ್ ಸಿಗ್ತಾ ಇಲ್ಲ, VIP pass ಕೂಡ ಸಿಗ್ತಾ ಇಲ್ಲ, ಏನೂ ಇಲ್ಲ. ಈ ಸಲ ತುಂಬಾ ಸ್ಟ್ರಿಕ್ಟ್ ಆಗಿದೆ. ಒಂದು ಇನ್ನೊಂದು, ದಸರಾ ಅಂತ ಬಂದಾಗ ನಿಮಗೆ ಅಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತಾರಲ್ಲ, ಅದು ಬಹುಶಃ ನೀವೆಲ್ಲಾದ್ರೂ ನೋಡಿದಿರಾ? ಯಾವ್ದಾದ್ರು ಹಬ್ಬಗಳಲ್ಲಿ ಅಥವಾ ಬೇರೆ ಎಲ್ಲಾದ್ರೂ ಅಷ್ಟ್ರ ಮಟ್ಟಿಗೆ ನೀವು ರಕ್ಷಣೆ ಅಥವಾ ಭದ್ರತೆ ಭಯಂಕರ.
ಅಂದ್ರೆ ಇದು ಚೆಕಿಂಗ್ ಮಾಡೋದು ಒಳಗ್ ಬಂದ್ರೆ.
ಬಹುಶಃ ನೀವು ನವಗ್ರಹ ಸಿನಿಮಾದಲ್ಲಿ ಅದನ್ನ ನೋಡಿರ್ತೀರಿ.
ಹ್ಮ್
ಅದನ್ನ ಏನ್ ನೋಡಿರ್ತೀರಿ ಅದರ ದುಪ್ಪಟ್ಟು ನಿಮಗೆ ಇಲ್ಲಿ ಯಾವ ನಾವು ಮೀಡಿಯಾದವರು ಅಂತ ಹೋದ್ರು ಕೂಡ ಹೋಗಿ ನೀವು ಆಚೆಗೆ, ಅವ್ರಿಗೆ ಅಂತಾನೆ ಸಪರೇಟ್ ಆಗಿ ಕರಿಕಲ್ ತೊಟ್ಟಿ ಅಂತ ಹೇಳಿ ಒಂದು ಗೇಟ್ ಇದೆ, ಅಲ್ಲಿ ಮಾತ್ರ ಮೀಡಿಯಾದವ್ರಿಗೆ ಬಿಡೋದು.
ಹ್ಮ್ ಹ್ಮ್
ಇನ್ನು ಮಿಕ್ಕದವರಿಗೆ ಎಲ್ಲೂ ಕೂಡ ಇವತ್ತಿನ ದಿನ ಅಂತೂ ಯಾರಿಗೂ
ಅಲ್ಲ, ಮೀಡಿಯಾದವ್ರು ಅಂದ್ರೆ ಅಟ್ಲೀಸ್ಟ್ ಹತ್ರದಿಂದ ಶೂಟ್ ಮಾಡ್ಬೇಕಾಗತ್ತ ಅವಾಗ?
ಅಲ್ಲ, ಕರಿಕಲ್ ಗುಡ್ಡದಿಂದ ಅವರಿಗೆ ಸಪರೇಟ್ ಎಂಟ್ರಿ ಇದೆ. ಕರಿಕಲ್ ತೊಟ್ಟಿ ಅಂತ ಒಂದು ಗೇಟ್ ಇದೆ.
ಎಂಟ್ರಿ ಕೊಡ್ತಾರ. ಹಾ ಹಾ ಹಾ.
ನಿಮಗೆ ಸಿಟಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅದರಿಂದ ಮುಂದೆ ಬರ್ತಾ ಮುಂದೆ ಹೋಗ್ತಾ ಅಗ್ರಹಾರ ಸರ್ಕಲ್ ಕಡೆಗೆ ಹೋಗ್ತಾ, ಅಗ್ರಹಾರ ಸರ್ಕಲ್ ಕಡೆಗೆ ಹೋಗ್ತಾ ಲೆಫ್ಟ್ ಸೈಡ್ ಅಲ್ಲಿ ಇದೆ ಕರಿಕಲ್ ತೊಟ್ಟಿ ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್
ಅಲ್ಲಿ ನಿಮಗೆ ಮಾಧ್ಯಮದವರಿಗೆ ಎಂಟ್ರಿ ಇದೆ.
ಹ್ಮ್
ಅದು ಬಿಟ್ರೆ ಇನ್ನ ಬೇರೆ ಕಡೆಯಿಂದ ನಿಮಗೆ ಎಂಟ್ರಿ ಬಂದು ಟಿಕೆಟ್ ತಗೊಂಡವರಿಗೆ, ಪಾಸ್ ಇದ್ದವರಿಗೆ ಮಾತ್ರ ಇವತ್ತು ಅರಮನೆ ಒಳಗಡೆ ಎಂಟ್ರಿ.
ಹ್ಮ್ ಹ್ಮ್
ಮಿಕ್ಕದವ್ರಿಗೆ ಯಾರಿಗೂ ಕೂಡ ಎಂಟ್ರಿ ಇಲ್ಲ. ಬೆಳಗ್ ಬೆಳಗ್ಗೆ ಉತ್ಸವ ಮೂರ್ತಿ ಬರೋದಿದೆಯಲ್ಲ, ಅದನ್ನ ಕಣ್ ತುಂಬಿಕೊಳ್ಳೋದೇ ಒಂದು ಚಂದ.
ಹ್ಮ್
ಅದು ಬಹುಶಃ ಒಂದು 10 ಗಂಟೆ ಆಗುತ್ತೆ ಅನ್ಸುತ್ತೆ ಅದೆಲ್ಲ ಬರುವಾಗ.
ಹ್ಮ್ ಹ್ಮ್ ಹ್ಮ್
ಟ್ಯಾಬ್ಲೆ ನಿಮ್ಗೆ ಬೆಳಗ್ಗೆ ಅದು ಬಿಟ್ಟರೆ ನಿಮ್ಗೆ ಉತ್ಸವ ಮೂರ್ತಿ ಚಾಮುಂಡೇಶ್ವರಿ ಬೆಟ್ಟದಿಂದ ಬರುತ್ತದೆ ಉತ್ಸವ ಮೂರ್ತಿ ಇದೆ, ಅಂಬಾರಿ ಮೇಲೆ ಕೂರ್ಸ್ಕೊಂಡು ಹೋಗ್ತಾರಲ್ಲ ಅದು.
ಹ್ಮ್ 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 ಹ್ಮ್
ಅದು ನಿಮಗೆ ಬರುವಾಗ ವಿವಿಧ ರೀತಿಯಲ್ಲಿ ಪುರೋಹಿತರು, ಆಮೇಲೆ ನಿಮ್ಗೆ ಈ ನಿಸಾನಿ ಅಂತಾರೆ ನಮ್ ಸೈಡ್, ವಾದ್ಯಗಳು, ವಿವಿಧ ತರಹವಾರು ವಾದ್ಯಗಳು, ಒಂದಷ್ಟು ಕಲಾವಿದರು, ಅಬ್ಬಾ ಅದನ್ನು ನೋಡೋದಕ್ಕೆ ಒಂಥರ ಸಡಗರ.
ಹ್ಮ್ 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 ಹ್ಮ್
ಅದನ್ನ ನೋಡ್ತಾ ಇದ್ರೆ ನಿಮ್ಗೆ ಗೂಸ್ ಬಂಪ್ಸ್ ಅಂತಾರಲ್ಲ, ನಿಮ್ಗೆ ಇಡೀ ಚಾಮುಂಡಿ ಬೆಟ್ಟದಿಂದಲೂ ನಿಮ್ಗೆ ದಸರಾ ಸಾರಿ ಚಾಮುಂಡಿ ಬೆಟ್ಟದಿಂದ ಅರಮನೆ ಬರೋವರೆಗೂ ಕೂಡ ನಿಮಗೆ ಎಲ್ಲಿಲ್ಲದ ರೋಮಾಂಚನ, ಅಷ್ಟರ ಮಟ್ಟಿಗೆ ನಿಮ್ಗೆ ಗೂಸ್ ಬಂಪ್ಸ್ ಅಂತಾರಲ್ಲ ಆ ರೀತಿ.
ಹ್ಮ್ ಹ್ಮ್ ಹ್ಮ್
ನೀವೇನು ಅಂಬಾರಿ ಮೇಲೆ ಚಾಮುಂಡೇಶ್ವರಿ, ಆನೆ ಮೇಲೆ ಅಂಬಾರಿ, ಅಂಬಾರಿ ಮೇಲೆ ತಾಯಿ ಚಾಮುಂಡೇಶ್ವರಿನ ನೀವು ನೋಡ್ತೀರಲ್ಲ, ಅದೊಂಥರ ಗೂಸ್ ಬಂಪ್ಸ್. ಆದ್ರೆ ಉತ್ಸವ ಮೂರ್ತಿಯನ್ನ ತರ್ತಾರಲ್ಲ, ಅದೇ ಒಂದ್ ರೀತಿ ಗೂಸ್ ಬಂಪ್ಸ್.
ಹ್ಮ್ ಹ್ಮ್
ಎಲ್ಲರೂ ಟಿವಿಯಲ್ಲಿ ನೋಡ್ಕೊಂಡ್ ಕಣ್ ತುಂಬ್ಕೋತಾರೆ. ಕೆಲವರು ಹೇಳ್ತಾರೆ, ಏನ್ರಿ ಏನು ಮೀಡಿಯಾದವ್ರು ಏನು, ಲಿಟ್ರಲಿ ಹೇಳ್ತೀನಿ, ಆ ಉತ್ಸವ ಮೂರ್ತಿ ತರುವಾಗ ನಮ್ಮ ಕ್ಯಾಮ್ರಾಮನ್ಗಳು ಹಿಂಗ್ ಕ್ಯಾಮ್ರಾ ಹಿಡಿದು ಹಿಂದೆ ಮಕ್ಕಳಾಗಿ ನಡ್ಕೊಂಡು ಹೋಗ್ತಾರಲ್ಲ, ಸಾಧ್ಯನೇ ಇಲ್ಲ, ಅನ್ಬಿಲೀವಬಲ್.
ಹ್ಮ್. ಅಷ್ಟ್ ಕಷ್ಟ ಇದೆ ಅಲ್ವಾ?
ಜನರಿಗೆ ತೋರಿಸ್ಬೇಕು, ನಮ್ ಕವರೇಜ್ ಚೆನ್ನಾಗಾಗ್ಬೇಕು, ಜನರಿಗೆ ತೋರಿಸ್ಬೇಕು ಅಂತ ಹೇಳಿ ಆ ಕ್ಯಾಮ್ರಾ ಹಿಡ್ಕೊಂಡು ಹಿಂಗ್ ಹಿಡ್ಕೊಂಡು ಮೋನೋಪ್ಯಾಡ್ ಹಿಡ್ಕೊಂಡು ಹಿಂದಕ್ಕೆ ನಡ್ಕೊಂಡು ಹೋಗ್ತಾರಲ್ಲ ನಮ್ಮ ಕ್ಯಾಮ್ರಾಮನ್ಗಳು, ಅಬ್ಬಾ ನಿಜವಾಗ್ಲೂ ಹೇಳ್ತೀನಿ,
ಹ್ಮ್ ಹ್ಮ್. ಕಷ್ಟ.
ಅಸಾಧ್ಯ ಅದು. ಆದ್ರೂ ಅದನ್ನ ಸಾಧ್ಯವನ್ನಾಗಿಸೋದು ನಮ್ಮ ಮಾಧ್ಯಮದವರು ಅಚ್ಚುಕಟ್ಟಾಗಿ ಅದನ್ನ ತೋರಿಸ್ತಾರೆ.
ಹ್ಮ್
ಉತ್ಸವ ಮೂರ್ತಿ ಬಂದು ಅಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ.
ಹ್ಮ್
ಆಮೇಲೆ ನಿಮಗೆ ಬನ್ನಿ ಪೂಜೆ ಅಂತ ಮಾಡೋದಾಗುತ್ತೆ 10 ಗಂಟೆ ನಂತರ.
ಹ್ಮ್
ನೆಕ್ಸ್ಟ್ ಉತ್ಸವ ಮೂರ್ತಿ ಬಂದ ಮೇಲೆ ನೆಕ್ಸ್ಟ್ ಅದು ಪ್ರೋಸೆಸ್ ಬನ್ನಿ ಪೂಜೆ ಅಂತ ಮಹಾರಾಜರು ಬಂದು ಎದುರುಗಡೆ ಅಲ್ಲಿ ಅರಮನೆ ಲೆಫ್ಟ್ ಸೈಡ್ ಅಲ್ಲಿ ಒಂದು ದೇವಸ್ಥಾನ ಇದೆ.
ಹ್ಮ್ ಮರಕ್ ಪೂಜೆ ಮಾಡ್ತಾರಲ್ಲ ಅದು. ಹ್ಮ್ ಹ್ಮ್ ಹ್ಮ್
ಆ ದೇವಸ್ಥಾನದಲ್ಲಿ ಹೋಗಿ ಬನ್ನಿ ಪೂಜೆಯನ್ನು ಮಾಡುವಂಥದ್ದು ಬಹಳ ಅದ್ಭುತ. ಅಲ್ಲಿ ಎಲ್ಲರನ್ನೂ ಕೂಡ ಬಿಡಲ್ಲ, ಒಂದಷ್ಟು ರಾಜಮನೆತನಕ್ಕೆ ಮತ್ತೆ ಒಂದಷ್ಟು VIPಗಳನ್ನ ಬಿಟ್ರೆ ಮಾಧ್ಯಮದವ್ರನ್ನ ಅಷ್ಟೇ ಅದು ಬಿಡೋದು.
ಹ್ಮ್ ಓಕೆ. ಹ್ಮ್ ಹ್ಮ್
ಅದೊಂದು ರೀತಿಯಲ್ಲಿ ಖಾಸಗಿ ದರ್ಬಾರ ಆದ್ರೂ ಬಟ್ ಎಲ್ರಿಗೂ ಶೋ ಮಾಡ್ಬೋದು, ಏನು ಸಮಸ್ಯೆ ಏನಿಲ್ಲ.
ಹ್ಮ್
ಸೊ ಇದು ಅದಾದ ನಂತರದಲ್ಲಿ ಒಂದಷ್ಟು ಬ್ರೇಕ್ ಅಂತಂದ್ರೆ ಅವ್ರ ಪಾಡಿಗೆ ಅವ್ರದ್ದು ಒಳಗಡೆ ನಡೀತಾ ಇರ್ತದೆ.
ಹ್ಮ್
ಈ ಟ್ಯಾಬ್ಲೋಗಳನ್ನ ಅಲ್ಲಿಗೆ ಕರೆಸಿ ಅವನ್ನ ಸಾಲಾಗಿ ನಿಲ್ಸಿ ಅದಕ್ಕೊಂದಷ್ಟು ಸ್ವಯಂ ಸೇವಕರು, ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ.
ಹ್ಮ್ ಹ್ಮ್ ಎಸ್, ಇನ್ನು ವಿಜಯದಶಮಿ ಮೆರವಣಿಗೆಗೆ ಅರಮನೆ ನಗರಿ ಇದಾಗ ಸಜ್ಜಾಗಿರುವಂತದ್ದು.
ಎಸ್, ನೆಕ್ಸ್ಟ್ ಬ್ರೇಕಿಂಗ್ ತೊಳಿ.
ಜಂಬೂ ಸವಾರಿ ಕಣ್ತುಂಬಿಕೊಳ್ಳಲು ಕ್ಷಣಗಣನೆ ಶುರುವಾಗಿದೆ. ಜಂಬೂ ಸವಾರಿ ಬಹಳ ವಿಶೇಷವಾಗಿರುವಂತದ್ದು. ಇಲ್ಲಿ ನಾಡದೇವಿಯನ್ನ ಹೊತ್ತು ಸಾಗಲಿರುವ ಅಭಿಮನ್ಯು, ಕ್ಯಾಪ್ಟನ್ ಅಭಿಮನ್ಯು ನಾಡದೇವಿಯನ್ನ ಹೊತ್ತು ಸಾಕ್ತಾನೆ ಇವತ್ತು. ಮದುಮಗನಂತೆ ಸಿಂಗಾರಗೊಂಡಿದ್ದಾನೆ ಅಭಿಮನ್ಯು. ಆರನೇ ಬಾರಿ ಅಂಬಾರಿ ಹೊರಲು ಸಜ್ಜಾಗಿದ್ದಾನೆ ಅಭಿಮನ್ಯು ಇವತ್ತು. ಸುಮಾರು 750 ಕೆಜಿ ಚಿನ್ನದ ಅಂಬಾರಿಯಲ್ಲಿ ನಾಡದೇವಿಯನ್ನ ಹೊತ್ತು ತರ್ತಾನೆ. ಅಂಬಾರಿ ಹೊರುವ ಗಜಪಡೆಗೆ ಅಲಂಕಾರ ಮಾಡಲಾಗಿದೆ. ಅರಮನೆಯ ಆವರಣದಲ್ಲಿ ಆನೆಗಳಿಗೆ ಬಣ್ಣವೂ ಹಚ್ಚಲಾಗಿದೆ. ಗಂಡು ಬೇರುಂಡ ಸೇರಿ ಹಲವು ರೀತಿಯಾದಂತಹ ಚಿತ್ತಾರ ಬಣ್ಣಗಳು, ಕಾಲುಗಳ ಮೇಲೆ ಎಲೆ ಬಳ್ಳಿ, ಕಿವಿಗಳಿಗೆ ಶಂಖ ಚಕ್ರ ಎಲ್ಲವೂ ಕೂಡ. ಅಂದ್ರೆ ಅವ್ರಿಗೆ ಈ ಮದುಮಗಳಂತೆ ಆನೆಗಳಿಗೆ ಅಲಂಕಾರ ಮಾಡೋದು, ಸಿಂಗಾರ ಮಾಡೋದು.
ಆನೆಗಳಿಗೆ ಈಗ ಸಿಂಗಾರ ವೈಯಾರ ಎಲ್ಲ ಮಾಡ್ತಾ ಇರ್ತಾರೆ, ಇಷ್ಟೊತ್ತಿಗಾಗ್ಲೇ ಆರಂಭ ಆಗಿರುತ್ತೆ.
ಅದಾದ್ರೂ ಅದ್ ನೋಡಕ್ಕೆ ಒಂಥರ ಚಂದ ಅಲ್ವಾ, ಆನೆಗಳಿಗೆ ನೋಡೋದು ಬಹಳ.
ಹೌದೌದೌದು, ಅದು ನೈಟ್ ವಿಷಲ್ಸ್ ಹಾಕೊಂಬಿಡಿ, ಆನೆಗಳ ವಿಷಲ್ಸ್ ಬರ್ತಾ ಇದೆ, ಅದನ್ನು ತಗೊಳ್ಳಿ. ಇದು ಯಾರೋ ನೋಡಿ, ಇವನು ದಾಮೋದರ್ ದಾಸ್ ಕಂಗಣ ಮೋರಿ ಅಂತೆ. ನೀವೆಲ್ಲರೂ ಮೋರಿಲಿ ಬಿದ್ದಿರು ಮಾರಾಯ, ಧರ್ಮಸ್ಥಳ ಸ್ಟೋರಿ ಹೇಳು, ಧರ್ಮಸ್ಥಳ ಸ್ಟೋರಿ ಹೇಳು ಅಂತೆ. ಧರ್ಮಸ್ಥಳ ಮರ್ತು ಬಿಟ್ರಾ ಬಿಟ್ಟಾಕ್ಬಿಟ್ರ ಅಂತ. ಇವತ್ತು ದಸರಾ, ಇವತ್ತು ವಿಜಯದಶಮಿ.
ದಸರಾ ಹಬ್ಬ ಅಲ್ವಾ ಇದು?
ನೀವ್ ಎಂತ ಅನ್ಎಜುಕೇಟೆಡ್ ಫೆಲೋಸ್, ಅವಿವೇಕಿಗಳು, ಹಲ್ಕಟ್ಗಳು ಅಂತಂದ್ರೆ ಇಲ್ಲೇ ಬೇಡ, ನನಗೆ ಇವತ್ತು ಮಾತಾಡಬಾರ್ದು ಸುಮ್ಮನೆ. ಯಾಕೆ ಇವತ್ತು ವಿಜಯದಶಮಿ ಒಳ್ಳೆ ಮಾತಾಡಿ, ಒಳ್ಳೆ ಇದು ದಸರಾ ಇವತ್ತು ಯಾವ ಟೈಮಲ್ಲಿ ಯಾವ್ದು.
ನೋಡಿ.
ಆಮೇಲೆ ಮತ್ತೆ ಮಾಧ್ಯಮದವ್ರಿಗೆ ಬುದ್ಧಿ ಹೇಳಕ್ ಬರೋ ನೀಚರು ನೀವೆಲ್ಲ, ಅವಿವೇಕಿಗಳು. ಥೂ, ನನಗೆ ಬೆಳಗ್ಗೆ ಬೆಳಗ್ಗೆ ಮೂಡ್ ಅಪ್ಸೆಟ್ ಮಾಡ್ಬಿಡಿ ನೀವೆಲ್ಲ. ಪ್ರತಿ ವರ್ಷ ಇರೋದು ಅಂತ ಧರ್ಮಸ್ಥಳ ಕಥೆ ಹೇಳ್ಬೇಕಂತೆ. ಅಯ್ಯೋ, ಅದೇನೋ ಗೊತ್ತಿಲ್ಲ. ಪ್ರತಿ ವರ್ಷ ಧರ್ಮಸ್ಥಳ ಕಥೆ ಡೈಲಿ ಇರುತ್ತೆ, ದಸರಾ ಒಂದೇ ಸಲ ಬರೋದು, ಆಯ್ತಾ?
ಧರ್ಮಸ್ಥಳಕ್ಕೆ ಅದ ಡೈಲಿ ಹೇಳ್ತಾ ಇದೀವಿ, ಅಟ್ಲೀಸ್ಟ್ ಹಬ್ಬದ ದಿನ ಆದ್ರೂ ಹಬ್ಬ ಮಾಡ್ಬೇಕಲ್ವಾ? ಹಾ, ದಸರಾ ಒಂದೇ ದಿನ ಇರುತ್ತಲ್ವಾ?
ಮುಗಿಯೋವರೆಗೂ ಧರ್ಮಸ್ಥಳ ಕಥೆ ಹೇಳ್ತಾನೆ ಇರ್ತೀವಿ ನಾವು. ಇವತ್ತು ನೈಟ್ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀವಿ, ನಾಳೆ ದಿನ ನಾಳೆ ಕೊಡ್ತೀವಿ, ಇವತ್ತು ಕೊಡದೇ ಇರೋದನ್ನ ನಾಳೆ ಕೊಡ್ತೀವಿ.
ಡೈಲಿ ಕಂಟಿನ್ಯೂ ಬರ್ತಿರ್ತೀವಲ್ಲ.
ಇವತ್ತೇನು, ಇವತ್ತು ನನಗಿದು ಆನೆಗಳಿಗೆ ಸಿಂಗಾರ ಬಂಗಾರ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದಾರೆ. ಆಲ್ರೆಡಿ ಆರಂಭ ಆಗಿರುತ್ತೆ ಇಷ್ಟೊತ್ತಿಗೆಲ್ಲ, 9 ಗಂಟೆ ಆಯ್ತು, 7 ಗಂಟೆಯಿಂದನೂ ಸ್ಟಾರ್ಟ್ ಆಗಿರುತ್ತೆ.
ಆಗಿರುತ್ತೆ ಆಗಿರುತ್ತೆ.
ನಿಮಗೆ ಅಭಿಮನ್ಯುವಿಗೆ ಎಲ್ಲರಿಗಿಂತ ಲಾಸ್ಟ್ ಅಲ್ಲಿ ಮಾಡೋದು. ಯಾಕೆ ಹೇಳಿ?
ಯಾಕೆ?
ಯಾಕೆ ಅಂತಂದ್ರೆ ನಿಮ್ಗೆ ಅಂಬಾರಿ ಓಡ್ಸಕ್ಕೆ ಇನ್ನೊಂದು 2 ಅವರ್ ಇದೆ ಅನ್ನಂಗ್ ಮಾಡ್ತಾರೆ ಅವನಿಗೆ.
ಅದೇ ಯಾಕೆ ಆತರ?
ಯಾಕೆ ಅಂದ್ರೆ ಅವನ್ನೆಲ್ಲ ಹಾಳು ಮಾಡ್ಕೊಂಡ್ಬಿಡ್ತಾನೆ ಪೂರ್ತಿ, ಹಾಕಿದ್ನೆಲ್ಲ ಒರ್ಸ್ಕೊಂಡ್ಬಿಡೋದು, ಇಲ್ಲ ಎಲ್ಲ ಉಜ್ಕೊಂಡ್ಬಿಡೋದು ಎಲ್ಲ ಇದ್ ಮಾಡ್ತಾರೆ.
ಹಾ ಹಾ ಹಾ
ಆಮೇಲೆ ಆ ಗಂಡ ಬೇರುಂಡ ಚಿತ್ರ ಬಿಡಿಸ್ತಾರಲ್ಲ, ಅದು ನಮ್ಮ ನಾಡಿನ ಸಂಕೇತ, ವಿಜಯದ ಸಂಕೇತ, ನಮ್ಮ ನಾಡಿನ ಸಂಕೇತ.
ಹ್ಮ್ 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 ಹ್ಮ್
ಆಮೇಲೆ ಏನು ಗಂಡ ಬೇರುಂಡ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಅದು ಒಲಿವಿನ ಸಂಕೇತ. ಅದನ್ನ ಬಹಳ ಪ್ರಮುಖವಾಗಿ ಆನೆಗಳ ಸೊಂಡಿಲಿನಿಂದ ಮೇಲೆ, ಅಂದ್ರೆ ಮುಖದ ಕಣ್ಣಿಂದ ಕೆಳಗೆ ಅದನ್ನ ಬಿಡಿಸಿ ಬಹಳ ಅದ್ಭುತವಾಗಿ ಆನೆಗಳನ್ನ ಸಿಂಗರಿಸ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಎಲ್ಲಾ ಆನೆಗಳಿಗೂ, ದಸರಾದಲ್ಲಿ ಭಾಗವಹಿಸದ ಆನೆಗಳಿಗೂ ಕೂಡ ನಿಮಗೆ ಪೇಂಟಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್. ಅದ್ರಲ್ಲ ಅವ್ರಿಗೆ ತಾಲೀಮ್ ಕೊಟ್ಟಿರ್ತಾರಲ್ಲ, ಅಂದ್ರೆ ಹೇಗ್ ಮಾಡ್ಬೇಕು ಅಂತೇಳಿ, ಅಂದ್ರೆ ಅಂಬಾರಿ ಹೊರೋ ಟೈಮಲ್ಲಿ
ಆ ತಾಲೀಮು ಇಲ್ಲಿವರೆಗೂ ಈಗ 2 ತಿಂಗಳಿಂದ ನಡೆದಿರೋದೇ ತಾಲೀಮು, 2-3 ತಿಂಗಳಿಂದ ತಾಲೀಮು ನಡೆದಿದೆ.
ಹ್ಮ್ ಕೊಟ್ಟಿರ್ತಾರೆ. ಹಾ.
ನಿಮಗೆ ಎಲ್ಲ ದಸರಾದಲ್ಲಿ ಭಾಗವಹಿಸಲ್ವಲ್ಲ ಆ ಆನೆಗಳಿಗೂ ಕೂಡ ಬಣ್ಣ ಬಳಿತಾರೆ. ಯಾಕೆ ಹೇಳಿ?
ಹ್ಮ್.
ಅವು ಬೇಜಾರು ಮಾಡ್ಕೊಂಡ್ಬಿಡ್ತಾವ ಮತ್ತೆ.
ಓ.
ಖಂಡಿತ ಅವು.
ಹ್ಮ್
ಆಮೇಲೆ ನೀವು ನೋಡ್ಬೇಕು, ನೀವು ಹತ್ರದಿಂದ ನೋಡ್ಬೇಕು. ಅವು ಕೆಲವೊಂದನ್ನ ದಸರಾದಲ್ಲಿ ಭಾಗವಹಿಸಕ್ ಬಿಡಲ್ಲ, ಅಲ್ಲೇ ಕಟ್ಟಕ್ ಅವು ಕಣ್ಣೀರು ಸುರಿಸ್ತಾ ಇರ್ತವೆ, ಕಣ್ಣೀರು ಸುರಿಸ್ತಾ ಇರ್ತವೆ.
ಹ್ಮ್
ಆಮೇಲೆ ಇವತ್ತು ಸ್ಪೆಷಲ್ ಆಗಿ ನಿಮಗೆ ಅವಕ್ಕೆ ಫುಡ್, ಭತ್ತದ ಹುಲ್ಲು, ಆಮೇಲೆ ಕಬ್ಬು, ಬಿಳೆ ಬೆಲ್ಲ, ಕಡ್ಲೆ, ಭತ್ತ, ಇವೆಲ್ಲವನ್ನು ಸೇರಿ ಅದಕ್ಕೆ ಎಂತದೋ ಒಂದು ಹೆಸರಿದೆ ಅಪ್ಪ, ಅದನ್ನ ಅಪ್ಪಪ್ಪ ಇದು ಫುಡ್ ನೇಮು ಕಸುರಿ, ಕುಸುರಿ, ಕುಸುರಿ, ಕುಸುರಿ ಅಂತ, ಆನೆ ಕುಸುರಿ ಅಂತ, ಕುಸುರಿ ಅಂತ ಹೇಳ್ತಾರೆ.
ಹಾ. ಹ್ಮ್ ಹ್ಮ್. ಹಬ್ಬದ ಊಟ. ಹ್ಮ್. ಹಾ ಹಾ ಹಾ. ಓಕೆ.
ಪ್ರತಿ ಸಲ ನಾನು, ಪ್ರತಿ ವರ್ಷನೂ ಕೂಡ ನಾನು ಅದು ಸ್ಪಾಟ್ ಅಲ್ಲ ನಿಂತು ಅದನ್ನು ನಾನು ತೋರಿಸ್ತಾ ಇದ್ದೆ, ಯಾವ ರೀತಿ ತಯಾರು ಮಾಡ್ತಾರೆ ಅಂತ.
ಹ್ಮ್
ನಿಮ್ಗೆ ನೋಡಿ, ಆ ಹುಲ್ಲು ಮತ್ತೆ ಕಬ್ಬು, ಮತ್ತೆ ಬಿಳಿ ಬೆಲ್ಲ, ಮತ್ತೆ ಭತ್ತ, ಕಡ್ಲೆ, ಇವಷ್ಟನ್ನು ಮಿಕ್ಸ್ ಮಾಡಿ ಪುಡಿ ಮಾಡಿ ಹುಲ್ಲಿನಿಂದ ಅದನ್ನ ಕಟ್ತಾರೆ.
ಹ್ಮ್ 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 ಹ್ಮ್.
ಕಟ್ಟಿ ಇಷ್ಟಿಷ್ಟು ದಪ್ಪ ಉಂಡೆ. ಯಾಕೆ?
ಲಾಡು ತರ.
ಹಾ, ಲಾಡು, ಇಷ್ಟು ದೊಡ್ಡ ದೊಡ್ಡ ಲಾಡು ತರ ಅದನ್ನು ಮಾಡಿ ಜಂಬೂ ಸವಾರಿಯಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವಂತ ಆನೆಗಳಿಗೆ ಮಾತ್ರ.
ಹ್ಮ್. ಓಕೆ.
ಬೇರೆ ಆನೆಗಳಿಗೆ ಸೊಪ್ಪು ತರಿಸಿರ್ತಾರೆ ಬಿಡಿ, ಹಸಿರು ಸೊಪ್ಪು ಅವು ಯಾವ ಸೊಪ್ಪುಗಳು ತರಿಸಿರ್ತಾರೆ.
ಹಾ ಹಾ ಹಾ. ಹ್ಮ್
ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳುವ ಆನೆಗಳಿಗೆ ಮಾತ್ರ.
ಹ್ಮ್.
ಮೊದಲಿಗೆ ಆರಂಭದಲ್ಲಿ ಏಕಲವ್ಯ, ಭೀಮ ಇವರೆಲ್ಲ ಸ್ಟಾರ್ಟಿಂಗ್ ಹೊರಡ್ತಾರೆ. ಅಂದ್ರೆ ನಿಮ್ಗೆ ಟ್ಯಾಬ್ಲೋ ಆರಂಭ ಆಗೋಕ್ಕಿಂತ ಮುಂಚೆ ಭೀಮಾ ಅಂದಕ್ಕೆ ಎಲ್ರಿಗೂ ಆಯ್ ಮಾಡ್ಕೊಂಡು ಭೀಮಾ ಅಂದ್ರೆ ಅವರಿಂದಲೇ ಆರಂಭ.
ಹಾ ಹಾ ಹಾ. ಓಕೆ. ಹ್ಮ್ ಹ್ಮ್
ಟ್ಯಾಬ್ಲೋಗಳಿಗೆ ಮುಂಚೆ 4 ಆನೆಗಳು 3 ಆನೆಗಳೆಲ್ಲ ಹೋಗ್ತವೆ.
ಹ್ಮ್ ಹ್ಮ್ ಹ್ಮ್
ಹಿಂಗೆ. ಇನ್ನು ಭೀಮಾ ತುಂಟ, ಇನ್ನು ಚಿಕ್ಕೇಜು, ಅವ್ರಿಗಿನ್ನೂ ಈ ಸಲ ಬಳಸ್ಕೋತಾರೆ ಇಲ್ವೋ ಗೊತ್ತಿಲ್ಲ. ಏಕಲವ್ಯನ ಸಾರಥ್ಯದಲ್ಲಿ ಬಹುಶಃ ಮಹೇಂದ್ರ, ಏಕಲವ್ಯ ಅವರೆಲ್ಲ ಸೀನಿಯರ್ಸ್ಗಳು.
ಹ್ಮ್. ಓಹೋ.
ಇನ್ನೂ 25 ವರ್ಷ ಸಮಯ ಇದೆ ಭೀಮಂಗೆ. ಇವಾಗ ಭೀಮಾ ಇಷ್ಟೊಂದು ಅಭಿಮಾನಿಗಳನ್ನ ಸಂಪಾದಿಸ್ಕೊಂಡ್ಬಿಟ್ಟವನಲ್ಲ, ಇನ್ನೂ ಅವನಿಗೆ ಈಗಿನ್ನೂ 25 ವರ್ಷ ಅಂತ.
ಹ್ಮ್. ಎಲ್ಲ ನಾವ್ ಏನಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಮೈಸೂರ್ ಭೀಮಾ ನೋಡಕ್ ಹೋಗ್ತಿದೀವಿ ಅಂತಾರೆ, ಅಷ್ಟೊಂದು ಕ್ರೇಜ್
ಭೀಮನ್ ನೋಡಕ್ ಅಭಿಮನ್ಯು ಬೇಜಾರು ಮಾಡ್ಕೊಂಡ್ಬಿಡ್ಬೇಕು. ಅಂಬಾರಿಯವರ ನಾನು ಕೂಗೋದ್ ಮಾತ್ರ ಭೀಮಾ ಅಂತ.
ಭೀಮಾನ ಅಂತ.